ಸರ್, ಇವಾಗ ರಾಜಕಾರಣದಲ್ಲೇ ನಿಮ್ಗಂತೂ ಇಷ್ಟ ಇಲ್ಲ ಅಂತ ಹೇಳಿದ್ರಿ, ಆದರೆ ನೀವೇ ಹೇಳಿದ್ರಿ ಸುಮಾರು ಎಪ್ಪತ್ತೈದು ಲಕ್ಷ ಕಾರ್ಯಕರ್ತರಿದ್ದಾರೆ ಅಂತ. ಅವರೆಲ್ಲರ ಆಸೆಯ ಮೇರೆಗೆ ನೀವು ಮುಖ್ಯಮಂತ್ರಿ ಆಗ್ಬಿಡ್ತೀರಾ ಸರ್ ಒಂದಿನ? ಅಕಸ್ಮಾತ್ ನೀವು ಮುಖ್ಯಮಂತ್ರಿ ಆಗ್ಬೋದು ಅಂತ ಏನಾದ್ರು ಅಂದ್ರೆ ನೀವು ಎಲೆಕ್ಷನ್ ನಿಂತ್ಕೋಬೇಕಾದ್ರೆ ಒಂದು ಐದು ಆಶ್ವಾಸನೆ ಕೊಡ್ಬೇಕಲ್ವ ಸರ್ ಜನರಿಗೆ, ನಾನು ಏನೇನು ಮಾಡ್ಬೋದು ಮುಖ್ಯಮಂತ್ರಿ ಆದ್ರೆ ಅಂತ. ಆ ಥರದ್ದು ಒಂದು ಐದು ಆಶ್ವಾಸನೆ ಕೊಡೋ ಹಾಗಿದ್ರೆ ಏನೇನು ಮಾಡ್ತೀರಾ ಸರ್?
ನೋಡಿ, ಮುಖ್ಯಮಂತ್ರಿ ಅನ್ನೋದು ಒಂದು ಕಡೆ ಇಟ್ಬಿಡೋಣ.
ಹ್ಮ್
ಅಂಥ ಸಂದರ್ಭಕ್ಕೆ ನಾನೇನಾದ್ರು ಹೇಳಬೇಕು ಜನಕ್ಕೆ ಅಂದಾಗ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮನಾಗಬೇಕು,
ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮನಾಗಬೇಕು.
ಹ್ಮ್
ಕನ್ನಡ ಈ ನೆಲದ ನೂರಕ್ಕೆ ನೂರಷ್ಟು ಆಡಳಿತ ಭಾಷೆ ಆಗಬೇಕು, ಕಾವೇರಿ ಮಹದಾಯಿ ಅಂತ ಎಲ್ಲ ನದಿ ಮೂಲಗಳು ಈ ನಾಡಿನ ಜನರಿಗೆ ದಕ್ಕುವುದು ಏನು ದಕ್ಕಬೇಕಾಗಿದೆ ಅದು ದಕ್ಕಿಸುವಂಥದ್ದು ಆಗಬೇಕು. ಎಲ್ಲವಕ್ಕಿಂತ ಮುಖ್ಯವಾಗಿ ನಾನು ಹೇಳೋದೇನೆಂದರೆ, ಈ ಈ ಈ ರಾಜ್ಯದಲ್ಲಿ ಮೂಲಭೂತ ಸೌಕರ್ಯ ಅಂತ ಹೇಳಿ ಹೇಳುವಾಗ ಉಚಿತವಾಗಿ ಏನು ಕೊಡದೆ ಹೋದರೂ ಪರವಾಗಿಲ್ಲ. ಈಗೇನು ಐದು ಗ್ಯಾರಂಟಿ ಇದೆಯಲ್ಲ, ಐದು ಗ್ಯಾರಂಟಿಗಿಂತ ನಾನೇ ಹೇಳೋದು ಏನು ಅಂದರೆ, ಉಚಿತವಾಗಿ ನಾಡಿನ ಕಟ್ಟ ಕಡೆಯ ಒಬ್ಬ ಪ್ರಜೆ ಕೊಡಬೇಕು ಅನ್ನೋದಾದರೆ ಅವನಿಗೆ ಉಚಿತವಾಗಿ ವಿದ್ಯೆ ಕೊಡಿ, ಉಚಿತವಾಗಿ ಅವನಿಗೆ ಮೆಡಿಷನ್ ಕೊಡಿ. ಆ ಎರಡು ವಿದ್ಯೆ ಮತ್ತು ಶಾಲೆ ಮತ್ತು ಆಸ್ಪತ್ರೆ ಉಚಿತವಾಗಿದ್ದರೆ ಈ ಈ ನಾಡು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್ ಸರ್, ಇತ್ತೀಚೆಗೆ ಒಂದು ಮಾತಿದೆ ಸರ್, ನಾರಾಯಣಗೌಡರು ನಮ್ಮ ಸಿ ಎಂ ಮತ್ತು ಡಿ ಸಿ ಎಂಗೆ ತುಂಬಾ ಕ್ಲೋಸು.
ಬಹುಶಃ ಯಾರೇ ಯಾವುದೇ ಪಕ್ಷದ
ಹ್ಮ್
ಮುಖ್ಯಮಂತ್ರಿಗಳು ಬಂದಾಗ ನನ್ನ ಹತ್ರ ಚೆನ್ನಾಗೇ ಇರ್ತಾರೆ.
ಹ್ಮ್.
ಅದು ಕಾಂಗ್ರೆಸ್ ಆದರೂ, ಬಿ ಜೆ ಪಿ ಆದರೂ, ಜೆ ಡಿ ಎಸ್ ಆದರೂ.